ಬೇವಿನ ಗಿಡ ಶ್ರೀಗಂಧದ ಗಿಡಗಳಾಗ್ತಾವಂತ. ಹೇಗೆ ಮಲಯ ಮಾರುತ ಗಾಳಿ ಬೀಸಿದರ ಬೇವಿನ ಗಿಡ ಶ್ರೀಗಂಧದ ಗಿಡಗಳಾಗ್ತಾವೆ. ಈ ನಾಡಿನೊಳಗ ವಿಶ್ವಾರಾಧ್ಯ ಅನ್ನುವ ಮಲಯ ಮಾರುತ ಗಾಳಿ, ವಿಶ್ವಾರಾಧ್ಯರನ್ನುವ ಮಲಯ ಮಾರುತ ಗಾಳಿ ಈ ನಾಡಿನಲ್ಲಿ ಬೀಸದರಿಂದ ಶಿವಭಕ್ತರಲ್ಲದವರನ್ನ ಶಿವಭಕ್ತರನ್ನಾಗಿ ಮಾಡಾಕತ್ಯಾರ. ಎಲ್ಲೆಲ್ಲಿ ವಿಶ್ವಾರಾಧ್ಯರ ಪಾದಾರ್ಪಣೆಯನ್ನು ಮಾಡ್ಯಾರ ಅಲ್ಲಲ್ಲ ಲೀಲೆಗಳು ನಡೆಯುತ್ತಾವೆ. ಇವತ್ತ ಇಲ್ಲೇ ಸಿಂದಗಿ ತಾಲೂಕಿನ ತಿಳುಗೋಳ ಅನ್ನುವಂಥ ಗ್ರಾಮಕ್ಕೆ ಬರ್ತಾರೆ. ಆ ತಿಳುಗೋಳ ಗ್ರಾಮಕ್ಕೆ ವಿಶ್ವಾರಾಧ್ಯರು ಬಂದಾಗ ಈ ವಿಶ್ವಾರಾಧ್ಯರನ್ನ ತಿಳುಗೋಳ ಗ್ರಾಮದ ಜನ ಏನು ಮಾಡಿದ್ದಾರೆ ಅಂದರೆ, ದಿನ ಒಬ್ಬೊಬ್ಬರ ಮನೆಗೆ ಕರ್ಕೊಂಡೋಗೋದು. ವಿಶ್ವಾರಾಧ್ಯರನ್ನ ದಿನಾಲ ಒಬ್ಬರ ಮನೆಗೆ ಕರ್ಕೊಂಡೋಗಾದ, ಅವರ ಪಾದ ಪೂಜೆಯನ್ನು ಮಾಡಾದ, ಅವರ ಪಾದ ತೀರ್ಥವನ್ನು ತಗೊಳ್ಳೋದ, ಅವರಿಗೆ ಪ್ರಸಾದವನ್ನು ಕೊಡೋದ. ಅಂದು ಸಾಯಂಕಾಲ ಆ ಮನೆಯೊಳಗ ಒಂದೀಟು ಶರಣರ ವಿಚಾರವನ್ನು ಕೇಳೋದ. ಆಮೇಲೆ ಇಡೀ ಬೆಳಗಿನ ಜಾವದವರೆಗೆ ಆ ಮನೆಯೊಳಗ ಶಿವಭಜನೆ ನಡಿಬೇಕು, ಶಿವಭಜನೆ ನಡೀಬೇಕು. ಸುಮಾರು ದಿನಗಳು ತಿಳುಗೋಳ ಗ್ರಾಮದೊಳಗ ಈ ಕಾರ್ಯ ನಡೆದು ಹೋಗ್ಯಾದ ನೋಡಿ. ಈ ಕಾರ್ಯ ತಿಳುಗೋಳ ಗ್ರಾಮದೊಳಗ ಆ ವಿಶ್ವಾರಾಧ್ಯರನ್ನ ದಿನಾ ಮನೆಗೆ ಕರ್ಕೊಂಡು ಹೋಗ್ತಾರೆ. ಒಬ್ಬ ಜಂಗಮನ ಮುಂಜಾನೆ ಎದ್ದ ಒಬ್ಬ ಜಂಗಮನ ದರ್ಶನವಾದರೆ ಕೋಟಿ ಲಿಂಗ ದರ್ಶನವಾದಂತೆ ಅಂತ ಹೇಳುತ್ತಾರೆ. ಆದರೆ ಅವ ಜಂಗಮ ಹೇಗಿರಬೇಕು ಅಂದರೆ ಜನನ ಮರಣ ವಿರಹಿತನಾದ, ಜನನ ಮರಣ ವಿರಹಿತನಾದ, ಅರಿವು ಅನುಭವ ಪರಿಪೂರ್ಣನಾಗಿರುವಂಥ ನಿಜ ಜಂಗಮನ ದರ್ಶನವಾದರೆ ಕೋಟಿ ಲಿಂಗ ದರ್ಶನವಾದಂತೆ ಅಂತ ಹೇಳ್ಯಾರ. ಅದಕ್ಕೆ ತಿಳುಗೋಳ ಜನ ಏನು ಮಾಡ್ಯಾರ, ನಿಜ ಜಂಗಮನಾಗಿರುವಂಥ ಈ ವಿಶ್ವಾರಾಧ್ಯರನ್ನ ಎಲ್ಲರ ಮನೆಗೆ ಕರ್ಕೊಂಡು ಹೋಗ್ತಾರೆ. ಆ ಮನೆಯೊಳಗ ಮೊದಲನೇದಾಗಿ ಪಾದ ಪೂಜೆಯನ್ನು ಮಾಡ್ತಾರೆ, ಪಾದೋದಕವನ್ನು ಸ್ವೀಕಾರ ಮಾಡ್ತಾರೆ. ನೋಡಿ, ಜಂಗಮನ ಪಾದ ತೀರ್ಥದೊಳಗ ಬಹಳ ದೊಡ್ಡ ಶಕ್ತಿ ಅದ ರೀ ನಿಮಗೆ ಹೇಳೋದು. ಜಂಗಮನ ಪಾದ ತೀರ್ಥ ಅಂದರೆ ಅದು ಸಾಮಾನ್ಯ ಅಲ್ಲ.
ನಮಗೇನಾಗ್ಯದೆ, ಹುಣ್ಣಿಮೆಗೆ ಅಮಾಸೆಗೆ ಅದೇನು ಪಾದ ತೊಳ್ಕೋತೀವಲ್ಲ, ಅದರ ಮಹತ್ವ ನಮಗೆ ಬಹಳ ಜನಗಳಿಗೆ ಗೊತ್ತಿಲ್ಲ, ಗೊತ್ತಿಲ್ಲ. ಆ ಪಾದದಾಗ ಎಷ್ಟು ಶಕ್ತಿ ಅದ, ಆ ಪಾದದ ನೀರಿನ್ಯಾಗ ಎಷ್ಟು ಶಕ್ತಿ ಅದ ಅಂದ್ರ, ನೀವು ಈಗ ಎಲ್ಲಮ್ಮನ ಕತಿ ಗೊತ್ತದೆ ನಿಮಗೆ. ಕುಷ್ಠ ರೋಗಿಯಾಗಿರುವಂಥ ಎಲ್ಲಮ್ಮ, ಮಹಾರೋಗಿಯಾಗಿರುವಂಥ ಎಲ್ಲಮ್ಮ, ಆಕೆ ಯಾರೂ ಮುಟ್ಟಿಸ್ಕೊಳ್ತಾ ಇರಲಿಲ್ಲ, ಯಾರೂ ಆಕೆಗೆ ಸಮೀಪ ಕರ್ಕೊಳ್ತಾ ಇರಲಿಲ್ಲ. ಅಂತ ಕುಷ್ಠರೋಗಿಯಾಗಿರುವಂಥ ಎಲ್ಲಮ್ಮಳಿಗೆ ಒಂದು ದಿನ ಏನಾಗ್ಯದ ಅಂದರೆ, ಒಂದು ಗಿಡದ ಕೆಳಗಡೆ ಕೂತಿರ್ತಾಳೆ. ಮಹಾರೋಗಿಯಾಗಿರುವಂಥ ಎಲ್ಲಮ್ಮ ಯಾವಾಗ ಗಿಡದ ಕೆಳಗಡೆ ಕೂತಿದ್ದಾರೆ, ಆ ಗಿಡದಲ್ಲಿ ಏಕನಾಥ ಜೋಗಿನಾಥ ಅಂತ ಜಂಗಮರು ಕೂತಾರೆ. ಇವತ್ತೇನು ಎಕ್ಕಯ್ಯ ಜೋಗಯ್ಯ ಅಂತೀವಲ್ಲ, ಆಡು ಭಾಷೆಯೊಳಗ ಎಕ್ಕಯ್ಯ ಜೋಗಯ್ಯ ಆಗ್ಯದ, ಏಕನಾಥ ಜೋಗಿನಾಥ ಜಂಗಮರು. ಆ ಏಕನಾಥ ಜೋಗಿನಾಥ ಜಂಗಮರ ಆ ಗಿಡದೊಳಗ ಕೂತಿರ್ತಾರೆ, ಕೆಳಗಡೆ ಎಲ್ಲಮ್ಮ ಕೂತಿರ್ತಾಳೆ. ಆಗ ಏನಾಗ್ತದೆ? ಮಳಿ ಬರ್ತದೆ, ಮಳಿ ಬರ್ತದ, ಮಳಿ ಬರ್ತದ. ಜೋರಾಗಿ ಮಳೆ ಬಂದಾಗ ಆ ಮಳೆಯ ನೀರ ಏಕನಾಥ ಜೋಗಿನಾಥ ಜಂಗಮರ ಮೈ ಮೇಲೆ ಬೀಳ್ತಾವೆ. ಜಂಗಮರ ಮೈ ಮೇಲೆ ಬಿದ್ದಿರುವಂಥ ಆ ನೀರ ಅವರ ಪಾದದ ಮೇಲೆ ಬೀಳ್ತಾವೆ, ಜಂಗಮರ ಪಾದದ ಮೇಲೆ. ಆ ಪಾದದ ನೀರ, ಆ ಮಳೆಯ ನೀರ ಆ ಏಕನಾಥ ಜೋಗಿನಾಥ ಜಂಗಮರ ಪಾದದ ಮೇಲೆ ಬಿದ್ದ ಎಲ್ಲಿ ಬೀಳ್ತಾವೆ ಅಂದರೆ ಕುಷ್ಠರೋಗಿ ಮಹಾರೋಗಿಯಾಗಿರುವಂಥ ಎಲ್ಲಮ್ಮಳ ಮೇಲೆ ಬೀಳ್ತಾವೆ, ಎಲ್ಲಮ್ಮಳ ಮೇಲೆ. ಯಾವಾಗ ಎಲ್ಲಮ್ಮಳ ಮೇಲೆ ಬೀಳ್ತಾವೆ, ಆಕೆಯ ಮಹಾರೋಗ ನಿವಾರಣೆ ಆಗ್ತದೆ, ನಿವಾರಣೆ ಆಗ್ತದೆ. ಆಗನೇ ಇವತ್ತಿಗಿನ ಎಲ್ಲಮ್ಮನ ಭಕ್ತರ ಎಲ್ಲಮ್ಮನನ್ನ ನೆನೆಯಲ್ಲ. ಇವತ್ತೇನು ಜೋಗ್ತೇರ, ಇವತ್ತೇನು ನಿಮ್ಮ ಮನೆ ಮುಂದೆ ಬಂದ ಭಿಕ್ಷೆಯನ್ನು ಕೇಳುವಾಗ ಎಲ್ಲಮ್ಮನ ಹೆಸರು ಕೇಳಲ್ಲ, ಎಕ್ಕಯ್ಯ ಜೋಗಯ್ಯ, ಎಲ್ಲಮ್ಮನ ಗುರುಗಳು ಏಕನಾಥ ಜೋಗಿನಾಥ, ಅವರಿಂದ ನಾ ಉದ್ಧಾರ ಆಗೇನಿ, ಆ ಪಾದ ತೀರ್ಥ ಶ್ರೇಷ್ಠ ಅಂತ ಹೇಳ್ತಾವ. ಈ ಎಲ್ಲ ವಿಚಾರಗಳ ನಿಮಗೆ ಯಾಕೆ ಹೇಳ್ತೀನಿ ಅಂದ್ರೆ, ಮುಂಜಾನೆ ಎದ್ದ ಒಬ್ಬ ಜಂಗಮನ ಪಾದವನ ತೊಳೆದ ತೀರ್ಥವನ ಕುಡಿದ್ರ ಈ ಪುಣ್ಯ ಬರ್ತದೆ ನಮಗೆ. ಅದಕ್ಕೆ ತಿಳುಗೋಳ ಗ್ರಾಮದೊಳಗ ವಿಶ್ವಾರಾಧ್ಯರಿಗೆ ಎಲ್ಲರೂ ಮನೆಗೆ ಕರ್ಕೊಂಡು ಹೋಗ್ತಾರೆ, ಎಲ್ಲರೂ ಪಾದೋದಕ ತಗೋತಾರೆ, ಎಲ್ಲರೂ ವಿಶ್ವಾರಾಧ್ಯರಿಗೆ ಪ್ರಸಾದವನ್ನು ಮಾಡಿಸ್ಯಾರ.
ಆದರೆ ಹೀಗೆ ಅಲ್ಲಿ ನಡಿಬೇಕಾದ್ರೆ ಆ ತಿಳುಗೋಳದೊಳಗ ಒಂದು ಘಟನೆ ನಡೆಯುತ್ತಾ ಇದೆ. ಊರ ಅಂದ ಮೇಲೆ ಎಲ್ಲರೂ ಒಂದೇ ನಮೂನಿ ಇರ್ತಾರೇನು? ಎಲ್ಲರ ವಿಚಾರ ಒಂದೇ ಇರ್ತದೇನು? ಇಲ್ಲಿ ನನ್ನ ವಿಚಾರ ಬೇರೆ, ಬಸವ ಸ್ವಾಮಿಗಳದ ಬೇರೆ, ಬಸವಣ್ಣಂದ ಬೇರೆ, ಎಲ್ಲರದು ಒಂದೇ ನಮೂನಿ ವಿಚಾರ ಇರಲ್ಲ. ಲೋಕ ಭಿನ್ನ ರುಚಿ ಅಂತೀವಿ ನಾವು. ಯಾರ್ಯಾರ ವಿಚಾರಗಳು ಭಿನ್ನವಾಗಿ ಇರ್ತಾವ. ಈಗ ನೋಡ್ರಿ, ಮೆಡಿಕಲ್ ಅಂಗಡಿಯವನಿಗೆ ತಲೆ ನೋಸಾಕತ್ತು ಅಂದ್ರೆ ಏನು ಮಾಡ್ತಾನವ? ಒಂದು ಹೋಟೆಲ್ಗೆ ಹೋಗಿ ಚಲೋ ಕಾಫಿ ಕುಡಿದ್ರ ನನ್ನ ತಲೆನೋವು ಹೋಗ್ತದ ಅಂತ ಅವ ತಿಳ್ಕೊಂಡಾನ. ಆದ್ರೆ ಹೋಟೆಲ್ದಾಗ ದುಡಿಯವನಿಗೆ ತಲೆನೋವು ಯಾಕತ್ತಂದ್ರೆ ಅವ ಏನು ಮಾಡ್ತಾನ? ಒಂದು ಮೆಡಿಕಲ್ಗೆ ಹೋಗಿ ಗುಳಿಗೆ ತಗೊಂಡ್ರ ಅವನ ತಲೆನೋವು ಹೋಗ್ತದ. ಲೋಕ ಭಿನ್ನ ರುಚಿ ಇರ್ತದೆ. ಹಂಗ ಆ ತಿಳುಗೋಳದೊಳಗ ಎಲ್ಲರೂ ಒಂದೇ ನಮೂನಿ ಇದಾರೆ. ಮತ್ತು ಒಂದೇ ನಮೂನಿ ಇತ್ತು ಅಂದ್ರ ಈ ಪುರಾಣ, ಪ್ರವಚನ, ಕೀರ್ತನ, ಧರ್ಮ, ಜಾತ್ರೆ, ಉತ್ಸವ ಮಾಡುವಂಥ ಅವಶ್ಯಕತೆಯೇ ಇರಲಿಲ್ಲ. ಅದಕ್ಕೆ ನಮ್ಮ ಶರಣರು ಹೇಳಿದರ, ಸಾವಿರಕ್ಕೊಬ್ಬ ಸತ್ಯ, ಲಕ್ಷಕ್ಕೊಬ್ಬ ಭಕ್ತ, ಕೋಟಿಗೊಬ್ಬ ಶರಣರು ಅಂತ ಹೇಳ್ಯಾರ. ಹೀಗೆ ಇರುವಾಗ ಆ ಊರೊಳಗೆ ಒಂದಿಟ್ಟ ಕೆಟ್ಟ ಜನಗಳು, ಒಂದಿಟ್ಟ ರಜಾಕಾರ ಹಾವಳಿಯಾಗಿನ ದಿನಮಾನದಾಗ ಆ ರಜಾಕಾರ ಹಾವಳಿ ಅಲ್ಲಿರುವ ಕೆಲವು ಕುಹಕಿಗಳು ಕೂಡಿಕೊಂಡ ಏನು ವಿಚಾರ ಮಾಡಿದರು ಅಂದ್ರ, ಈ ವಿಶ್ವಾರಾಧ್ಯ ಏನು ಭಜನಾ ಮಾಡ್ತಾನೆ ಬೆಳಗಾನ, ಇದರಿಂದ ಊರಿಗೆ ಬಹಳ ತೊಂದರೆ ಆಗ್ತದೆ. ಈ ವಿಶ್ವಾರಾಧ್ಯನನ್ನ ಏನಾರ ಮಾಡಿ ಬಡಗಿ ತಗೊಂಡ ಚೆನ್ನಾಗಿ ಥಳಿಸಿ ಅವನಿಗೆ ಹೊಡೆದ ಬಡದ ಇವತ್ತು ರಾತ್ರಿ ಈ ಊರಿಂದ ಹೊರಗೆ ಹಾಕೋಣ ಅಂತ ಯೋಚನೆ ಮಾಡ್ಯಾರಂತ. ವಿಶ್ವಾರಾಧ್ಯ ಏನು ಮಾಡ್ಯಾನ? ಭಜನಾ ಮಾಡ್ಯಾನ. ವಿಶ್ವಾರಾಧ್ಯ ಏನು ಮಾಡ್ಯಾನ? ಒಳ್ಳೇದು ಹೇಳ್ಯಾನ. ನಮ್ಮ ಸಮಾಜ ಒಳ್ಳೇದು ಮಾಡಿದವರಿಗೆ ಕೊನೆಗೆ ಕೊಟ್ಟ ಪ್ರಶಸ್ತಿ ಇದ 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 ನೋಡ್ತೀವಿ ನಾವು. ಹೀಗಿರುವಾಗ ವಿಶ್ವಾರಾಧ್ಯರಿಗೆ ಅವರೆಲ್ಲ ಇವತ್ತು ಏನಾರ ಮಾಡಿ ಹೊಡೆದ ಬಡದ ಊರಿಂದ ಹೊರಗೆ ಹಾಕೋಣ, ಹೊರಗೆ ಹಾಕೋಣ. ಈ ಜನಗಳಲ್ಲಿ ಇಂಥ ನಮೂನಿಯ ಜನಗಳಿರ್ತಾರಲ್ಲ, ಇಂಥ ಮೂರು ನಮೂನಿಯ ಜನಗಳನ್ನು ಇಲ್ಲಿ ನಾಡಿನೊಳಗೆ ನಾವು ಕಾಣ್ತೀವಿ. ಒಂದನೇ ಜನ ಹೆಂಗಿರ್ತದೆ ಈ ನಾಡಿನ್ಯಾಗಂದ್ರ, ತೇರಾ ತೇರಾ ಮೇರಾ ಭೀ ತೇರಾ ಅನ್ನೋರು ಒಂದಿಷ್ಟು ಮಂದಿ ಅದಾರ.
ತೇರಾ ತೇರಾ ಮೇರಾ ಭೀ ತೇರಾ, ನಿಂದ ನಿನಗ ನಂದನು ನಿನಗ ಇರಲಿ ಅನ್ನೋರಿಗೆ ಉತ್ತಮ ಜನಗಳು ಅಂತ ಕರೀತಿ. ನಂದನು ನಿನಗ ನಿಂದನು ನಿನಗ ಇರಲಿ ಅನ್ನುವ ಬಯಸುವ ಜನಗಳಿಗೆ ಉತ್ತಮರು ಅಂತ ಕರೀತಿ. ಇನ್ನು ಅದಕ್ಕಿಂತಲೂ ಮಧ್ಯಮ ಜನಗಳದಾರೆ. ಅವರು ಹೆಂಗಿರ್ತಾರೆ ಅಂದರೆ ತೇರಾ ತೇರಾ ಮೇರಾ ತೇರಾ, ನಂದ ನನಗಿರಲಿ ನಿಂದ ನಿನಗ ಇರಲಿ ಅಪ್ಪ ಅಂತ ಬಯಸೋರು ಒಂದಿಟ್ಟು ಮಂದಿ ಅದಾರ. ಇನ್ನು ಮೂರನೇ ವರ್ಗದ ಜನ ಹೆಂಗಂದ್ರ ಮೇರಾ ಮೇರಾ ತೇರಾ ಬಿ ಮೇರಾ ಅನ್ನುವ ಅಣ್ಣರು ಒಂದಿಟ್ಟು ಮಂದಿ ಅದಾರ ನಮ್ಮಲ್ಲಿ. ಅಂದ್ರ ನಂದನು ನನಗ ಇರಲಿ ನಿಂದನು ನನಗ ಇರಲಿ ಹೀಗೆ ಬಯಸುವ ಜನಗಳನ್ನು ಕಾಣುತ್ತಿ. ಅದಕ್ಕೆ ಇಂಥ ಮೂರನೇ ವರ್ಗದ ಜನ ಇಲ್ಲಿ, ಇಂಥ ಮೂರನೇ ವರ್ಗದ ಜನಗಳನ್ನು ನೋಡ್ತೀವಿ ನಾವು. ಈಗ ನೀವು ಸಾಮಾನ್ಯವಾಗಿ ನಿಮ್ಮ ಮನೆಯಾಗ ನೋಡ್ತೀರಿ, ನೊಣದೊಳಗ ಎರಡು ನಮೂನಿ ನೊಣ ಅದಾವಂತ. ಒಂದು ನೊಣ ಒಳ್ಳೆಯದ ಕಡೆನೇ ಹೋಗ್ತದೆ, ಇನ್ನೊಂದು ಕಡೆ ಹೋಗಲ್ಲ. ಇನ್ನೊಂದು ನೊಣ ಎರಡರ ಮೇಲೂ ಹೋಗೋದದ ಒಂದು ನೊಣ. ಈಗ ಜೇನು ನೊಣ ಏನು ಮಾಡ್ತದೆ, ಬರೇ ಮಕರಂದ ಬರೇ ಹೂವಿನ ಮೇಲೆ ಅಟ್ಟೇ ಹೋಗ್ತಾ ಇದೆ ವಿನ ಆ ಇನ್ನೊಂದು ಕಡೆ ಹೋಗಲ್ಲ. ಆದ್ರೆ ನಮ್ಮ ಮನೆಯಾಗಿರೋ ಸಾಮಾನ್ಯ ನೊಣ ಅಡುಗೆ ಮ್ಯಾಲೂ ಬರ್ತದ, ಅಲ್ಲೇ ನಮ್ಮ ಮಕ್ಕಳು ಹೊಲಸು ಮಾಡಿದ್ರೆ ಅದರ ಮ್ಯಾಲೂ ಹೋಗ್ತದೆ. ಅದು ಎರಡು ಕಡೆ ಬಯಸುವಂಥ ನೊಣಗಳನ್ನು ಇದ್ದಾವೆ. ಜೇನು ನೊಣದಲ್ಲಿರುವಂಥ ಉಪಾಧಿಯಲ್ಲಿರುವಂಥ ಜನಗಳನ್ನು ನಮ್ಮಲ್ಲಿ ಅದಾರೆ. ಅದಕ್ಕೆ ಇಲ್ಲಿ ನೋಡಿ, ಈ ವಿಶ್ವಾರಾಧ್ಯರನ್ನ ಅಲ್ಲಿರುವ ಜನಗಳ ಬಹಳ ರೀತಿಯೊಳಗ ಕಷ್ಟವನ್ನು ಕೊಡ್ತಾರೆ. ಆದರೆ ವಿಶ್ವಾರಾಧ್ಯ ಇದು ಯಾವುದಕ್ಕನ ಅಂಜಲಿಲ್ಲ, ಅಳಕಲಿಲ್ಲ. ನಾವು ಒಳ್ಳೇದ ಮಾಡಾಗ ನಾವು ಒಳ್ಳೇದದ ಕೆಟ್ಟದದ ಅಟ್ಟು ಯೋಚನೆ ಮಾಡಿ ಮನುಷ್ಯ ಅಂಜುವ ಕಾರಣನ ಇಲ್ಲ ಅಂತ. ಇಲ್ಲಿ ವಿಶ್ವಾರಾಧ್ಯರಿಗೆ ಏನು ಮಾಡ್ಯಾರಂದ್ರೆ, ಅಲ್ಲಿರೋರು ಇವತ್ತು ಏನಾರ ಮಾಡಿ ರಾತ್ರಿ ಏನ ವಿಶ್ವಾರಾಧ್ಯ ಭಜನಾ ಮಾಡ್ತಿರ್ತಾನಲ್ಲ, ಆ ಭಜನೆಯನ್ನು ಮಾಡುವಾಗ
ಆ ಕಡೆ ಇನ್ನೊಂದು ಸ್ವಲ್ಪ ಕುರ್ಚಿ ಈ ಕಡೆ ತೆಗೆದು ಬಿಡ್ತೀರೇನು? ಮತ್ತೆ ಹೆಣ್ಮಕ್ಳು ಬಂದ್ರೆ ಕುಂದ್ರಾಕ ಜಾಗ ಇಲ್ಲ. ಈ ಕಡೆ ಹಾಕ್ಬಿಡ್ರಿ ಒಂದು ಲೈನ್, ಯಾಕಂದ್ರೆ ಬಂದವ್ರಿಗೆ ಮತ್ತೆ ಅವಾಗ ಹೇಳ ಅನ್ನೋದು ಬೇಡ. ಸ್ವಲ್ಪ ಅಲ್ಲಿವ ಕುರ್ಚಿ ಈ ಕಡೆ ಹಾಕ್ರಿ, ಕಾಣ್ತಾವ ಈ ಕಡೆ. ಆ ಕುರ್ಚಿ ತೆಗಿಯಪ್ಪ, ಸುಮ್ಮನೆ ಅಲ್ಲಿ ಕಾಲಾಗ ಯಾಕೆ. ಈ ಕಡೆ ಬರ್ರಿ. ಹಾಂ, ಸ್ವಲ್ಪ ನಾನು ಕಾಣಂಗ ಕುಂದ್ರಿ. ಆದ್ರೆ ಮತ್ತು ನಮಗೆ ಯಾಕೆ ಕುರ್ಚಿ ಮೇಲೆ ನಿಮಿಷ ಮುತ್ತಿ ಅನ್ನಬಾರ್ದು ಅಂತ ನನಗೆ.
ಯಾವಾಗ ವಿಶ್ವಾರಾಧ್ಯರು ಇವರನ್ನು ಏನಾದರೂ ಮಾಡಿ ಹೊಡೆದ ಬಡದ ಈ ಊರಿಂದ ಹೊರಗೆ ಹಾಕೋಣ ಅಂತ ಹೇಳಿ ಯಾರ ರಜಾಕಾರರಾಗಲಿ ಅಥವಾ ಆ ಊರೊಳಗಿರುವಂಥ ಕೆಲವು ಕೆಟ್ಟ ಜನಗಳೇನದಾರೆ, ಊರ ಅಂದ ಮೇಲೆ ಇವ್ರು ಇರವ್ರ. ಬಸವಣ್ಣಗ ಕೊಂಡೆ ಮಂಚಣ್ಣ ಹೆಂಗ ಇದ್ದ ಹಂಗ ಊರನ್ನಲ್ಲಿ ಇನ್ನೊಂದು ಇರದ. ಅವರೆಲ್ಲರೂ ಕೂಡಿ ಇವತ್ತು ಯಾವ ಮನ್ಯಾಗ ವಿಶ್ವಾರಾಧ್ಯ ಭಜನಾ ಮಾಡ್ತಾನಲ್ಲ ಆ ಮನಿಗೆ ಹೋಗೋಣ, ಆ ಮನಿಗೆ ಹೋಗಿ ಚೆನ್ನಾಗಿ ಅವನಿಗೆ ತಳಸೋಣ, ಬಡಗಿ ತಗೊಂಡ ಅಂದ್ರ ನಮ್ಮೂರು ಬಿಡ್ತಾನೆ. ಅವ ಹೋದ್ರ ಈ ಊರಾಗ ಭಜನಾನೇ ನಡೆಯಲ್ಲ, ಈ ಊರಾಗ ಭಜನಾನೇ ನಡೆಯಲ್ಲ ಅಂತ ಹೇಳಿ ಕೈಯಾಗ ಎಲ್ಲರೂ ಒಂದೊಂದು ದೊಡ್ಡ ಬಡಗಿ ತಗೊಂಡಾರ. ಏನು ಬಡಗಿ ತಗೊಂಡ ಎಲ್ಲಿ ಭಜನಾ ಕೇಳ್ತದಲ್ಲ ಆ ಮನೆ ಕಡೆ ಹೊಂಟಾರ. ಇನ್ನೇನು ಹೋಗಿ ಆ ಮನೆಯೊಳಗಿನ ಭಜನಾ ಮಾಡೋರ ಹತ್ತಿರ ಹೋಗಿ ಇನ್ನು ವಿಶ್ವಾರಾಧ್ಯರಿಗೆ ಹೊಡಿಬೇಕ ಬಡಿಬೇಕಂತಾರ. ಆ ಮನ್ಯಾಗನ ಭಜನಾ ನಡೆದಾದ. ಹಿಂಗ ಹೊಳ್ಳಿ ನೋಡೋದ್ರಾಗ ಈ ಮನ್ಯಾಗೂ ಭಜನಾ ನಡೆದಾದ. ಅವ್ರಂತಾರ ಇಲ್ಲಿ ಒಂದೇ ಕಡೆ ಅದ ಅಂತ ಹೇಳಿದ್ರ ಇಲ್ಲೇನೋ ನಡೆದಲ್ಲ ಅನ್ನೋದ್ರಾಗ ಆ ಮನ್ಯಾಗೂ ನಡೆದಾದ, ಆ ಮನ್ಯಾಗ ನಡೀತದ ಅನ್ನೋದ್ರಾಗ ಆ ಮನ್ಯಾಗ ನಡೆಯಕತ್ತದ. ಇಡೀ ತಿಳುಗುಳದೊಳಗ ಎಷ್ಟು ದೀಪ ಹಚ್ಚ ಮನಿ ಅದಾವ, ಎಲ್ಲರ ಮನ್ಯಾಗ ಭಜನಾ ಚಾಲು ಆಗ್ಯದ್ರಿ, ಎಲ್ಲರ ಮನ್ಯಾಗ ಭಜನಾ. ಅವರೆಲ್ಲರೂ ಹೋಗಿ ನೋಡ್ತಾರ, ಇಲ್ಲೇನೋ ವಿಶ್ವಾರಾಧ್ಯ ಅದಾನ. ಆ ಮನ್ಯಾಗ ಹೋಗಿ ನೋಡಿದ್ರನ ವಿಶ್ವಾರಾಧ್ಯ ಅದಾನ, ಆ ಮನ್ಯಾಗ ನೋಡಿದ್ರನ ವಿಶ್ವಾರಾಧ್ಯ ಅದಾನ, ಆ ಮನ್ಯಾಗ ಭಜನಾದಾಗನ ವಿಶ್ವಾರಾಧ್ಯನದಾನೆ. ಸಾವಿರ ಸಾವಿರ ಮನೆಯೊಳಗ ಏಕಕಾಲದೊಳಗ ವಿಶ್ವಾರಾಧ್ಯ ಕಾಣ್ತಾನೆ ನೋಡಿ. ಯಾವಾಗ ಹೊಡಿಲಿಕ್ಕ ಬಡಿಲಿಕ್ಕ ಅವರು ಬಂದಾರೆ, ಅವರೆಲ್ಲ ಯೋಚನೆ ಮಾಡಿದಾರಂತ, ಯಾವ ವಿಶ್ವಾರಾಧ್ಯಾಗ ನಾವು ಹಿಡ್ಕೊಂಡೋಗೋಣ, ಈ ಮನೆಯ ವಿಶ್ವಾರಾಧ್ಯ ಕರ್ಯಾನ, ಏನ ಆ ಮನ್ಯಾಗಿರೋ ಕರ್ಯಾನ, ಏನ ಆ ಮನ್ಯಾಗಿರೋ ಕರ್ಯಾನ. ಏಕಕಾಲದೊಳಗ ಎಲ್ಲರೂ ಒಂದೇ ನಮೂನಿ ಅದಾರ. ಇದ್ರಾಗ ವಿಶ್ವಾರಾಧ್ಯ ಯಾರು ಅನ್ನೋದೇ ಅವರಿಗೆ ಅರ್ಥನೇ ಆಗಲಿಲ್ಲ ಅಂತ. ಇಡೀ ಬೆಳಗಾನೆ ಎಲ್ಲೆಲ್ಲಿ ಭಜನಾ ನಡೀತದೆ ಅಲ್ಲಲ್ಲಿ ಹೋದರು, ಎಲ್ಲೆಲ್ಲಿ ಶಿವನಾಮ ಸ್ಮರಣೆ ನಡೆದಾದ ಅಲ್ಲಲ್ಲೆಲ್ಲ ಹೋದ್ರ ಅಲ್ಲಿ ವಿಶ್ವಾರಾಧ್ಯರು ಯಾರು ಅನ್ನೋದೇ ಅವರಿಗೆ ಗೊತ್ತೇ ಆಗಲಿಲ್ಲ, ಗೊತ್ತೇ ಆಗಲಿಲ್ಲ. ಯಾವಾಗ ಗೊತ್ತ ಆಗಲಿಲ್ಲ ಆ ಪ್ರಸಂಗದೊಳಗ ಆಗಲೇ ಬೆಳಕಾಗಲಿಕ್ಕ ಪ್ರಾರಂಭವಾಗಿ ಅದ.
ಇಡೀ ಸಾವಿರ ಮನಿನೂ ಹುಡುಕಾಡಿದ್ರ ವಿಶ್ವಾರಾಧ್ಯ ಕಾಣಲಿಲ್ಲ. ಬಹುಶಃ ಇಂಥವ್ರನ್ನೆಲ್ಲ ನೋಡೀನಿ. ನಮ್ಮ ಭಾಗದ ಅನುಭಾವಿಯಾಗಿರುವಂಥ ಮಡಿವಾಳಪ್ಪನವರು ಒಂದು ಮಾತು ಹೇಳ್ತಾರ, ಈ ಮಂಡಲದೊಳಗ ಈ ಮಂದಿ ಮಾಡದ ಕಂಡ ಅದಕ್ಕೆ ಬಂದಾವಪ್ಪ ಇಂಥ ದಿನ.
ಮಂಡಲದೊಳಗ ಈ ಮಂದಿ ಮಾಡದು ಕಂಡು ಅದಕ್ಕೆ ಬಂದಾವಪ್ಪ ಇಂಥ ದಿನ. ಮಂಡಲದೊಳಗ ಈ ಮಂದಿ ಮಾಡದು ಕಂಡು ಅದಕ್ಕೆ ಬಂದಾವಪ್ಪ ಇಂಥ ದಿನ. ಮಂಡ ಮುಳರು ಕೂಡಿ ಕುಂಡಿ ಚುಟರು ಕೂಡಿ ಕುಂಡಿ ನೋಡಿ ಮಣಿ ಹಾಕುವರಣ್ಣ, ಕುಂಡಿ ನೋಡಿ ಮಣಿ ಹಾಕುವರಣ್ಣ. ಮಂಡಲದೊಳಗ ಈ ಮಂದಿ ಮಾಡದು ಕಂಡು ಅದಕ್ಕೆ ಬಂದಾವಪ್ಪ ಇಂಥ ದಿನ.
ಈ ಮಂಡಲದೊಳಗ ಇಂಥ ಜನಗಳ ಮಾಡದ ನೋಡಿನಿ ಮಡಿವಾಳಪ್ಪ ಹಲವಾರು ಹಾಡುಗಳನ್ನು ಹಾಡ್ಯಾನ. ಅದಕ್ಕಾಗಿನೇ ಇನ್ನೊಂದು ಕಡೆ ಹೇಳ್ತಾನೆ, ಮಾನಗೇಡಿ ಮಂದಿ ಹುಟ್ಟಿ ಮರ್ತ್ಯ ಕೆಡಿಸ್ಯಾರ, ಉಡಾಳ ಮಂದಿ ಊರ ಒಳಗ ಹಿಡಿಯಲ್ದಾದಾರ. ಈ ಎಲ್ಲ ಮಾತುಗಳನ್ನ ನಿಮಗ ಯಾಕೆ ಹೇಳ್ತೀನಿ ಅಂದ್ರ, ವಿಶ್ವಾರಾಧ್ಯರ ಭಜನೆಯನ್ನು ಮಾಡಾದ, ಶಿವನಾಮ ಸ್ಮರಣೆಯನ್ನು ಮಾಡಾದ ಇವರು ಯಾರಿಗೆ ಮನಸ್ಸಿಗೆ ಬರಲಿಲ್ಲ. ಐಶ್ವರಾಧ್ಯರನ್ನ ಹೊಡಿಬೇಕ ಬಡಿಬೇಕಂತೇನು ಹೋಗ್ಯಾರ. ಸಾವಿರ ಸಾವಿರ ಮನೆಯೊಳಗ ವಿಶ್ವಾರಾಧ್ಯರ ಏಕಕಾಲದೊಳಗೆ ಕಂಡಾಗ ಆ ಜನಗಳ ಮನಸ್ಸ ಪರಿವರ್ತನೆ ಆಗ್ತದ, ಪರಿವರ್ತನೆ ಆಗ್ತದ. ನಾವೇನ ಇವನು ಯಾವನೋ ಒಬ್ಬ ಸಾಮಾನ್ಯ ಮನುಷ್ಯ ಅಂತ ತಿಳ್ಕೊಂಡಿದ್ದೇವು, ಈತ ಸಾಮಾನ್ಯನಲ್ಲ. ಶರಣರ ಮಹಿಮೆ ತಿಳಿಯುವುದೇ ಶಿವ ಪರಿಪರಿ ಪಾಪದ ನರಕುರಿಗಳಿಗೆ. ಎಲ್ಲರಿಗೆ ಎಲ್ಲಾನು ತಿಳಿದಿತ್ತು ಅಂದ್ರ ಈ ಜಗತ್ತ ಹಿಂಗ್ಯಾಕಿರ್ತಿತ್ತು. ಭಗವಂತ ಎಲ್ಲರಿಗೆ ಎಲ್ಲವನ್ನ ಕೊಡಲ್ಲ. ಏನಾದರ ಒಂದ ತೊಂದರೆ, ತಾಪತ್ರಯ, ಕಷ್ಟಗಳನ್ನೇ ಇಡುವ ಹಾಗೆ. ಇಲ್ಲಿ ಎಲ್ಲವನ್ನ ನೋಡಿರುವ ಜನ ಮನ ಪರಿವರ್ತನೆಯಾಗಿ ಮನ ಪರಿವರ್ತನೆ ಆಗ್ತದ. ಯಾವಾಗ ಪರಿವರ್ತನೆ ಆಗ್ಯದ ಆ ಜನಗಳೆಲ್ಲ ಬೆಳಗಿನ ಜಾವ ಎದ್ದ ವಿಶ್ವಾರಾಧ್ಯರ ಹತ್ರ ಹೋಗ್ತಾರೆ. ಯಪ್ಪ, ನಾವು ಮಾಡಿದ್ದ ತಪ್ಪಾಯಿತು ನೋಡಿ. ಸಾವಿರ ಮನೆಯೊಳಗೆ ಯಾವಾಗ ಕಂಡ ಆವಾಗ ಅವನು ಹೊಡಿಲಿಕ್ಕೆ ಬಂದಿರುವ ಈ ಹೈದರಾಬಾದದ ರಜಾಕಾರಾಗಲಿ ಅಲ್ಲಿರುವ ಕೆಟ್ಟ ಜನಗಳಿಗೆ ವಿಶ್ವಾರಾಧ್ಯ ಹೇಳ್ತಾನೆ, ಯಪ್ಪ, ಈ ನೆಲದ ಮೇಲೆ ಬಂದೀವಿ ಅಂದಮೇಲೆ ನಾವೆಲ್ಲರೂ ಒಂದೇ ಆಗಿರಬೇಕು. ಈ ನೆಲದ ಮೇಲೆ ಬಂದೀವಿ ಅಂದ್ರೆ ಏನು ಕಟ್ಕೊಂಡು ಹೋಗೋದದೇ ಹಿಂದ ಜರ ಯೋಚನೆ ಮಾಡಬೇಕು ನಾವು. ಬರುವಾಗನೂ ಬತ್ತಲೆ, ಹೋಗುವಾಗನೂ ಬತ್ತಲೆ, ನಡುವೆ ಬರೀ ಕತ್ತಲೆಯ ಬದುಕ. ಹುಟ್ಟಿದ ಒಂದು ದಿನ ಸಾಯೋದೇ ಇಲ್ಲ.
ಡಿಂಬದೊಳಗೆ ಒಂದು ಪ್ರಾಣ, ಕಂಬ ಸೂತ್ರ ಬೊಂಬೆಯಂತೆ ಎಂದಿಗಾದರೊಂದು ದಿನ ಸಾವು ತಪ್ಪದು. ಹುಟ್ಟುತ್ತೇನು ತರುವಲಿಲ್ಲ, ಹೋಗುತ್ತೇನು ಒಯ್ಯಲಿಲ್ಲ, ಸುಟ್ಟದರಳ ಸುಣ್ಣಿನಂತೆ ಆಯಿತೆನ್ನ ದೇಹ. ಹೊಟ್ಟೆ ಬಹಳ ಕೆಟ್ಟದೆಂದ ಎಷ್ಟು ಕಷ್ಟಪಟ್ಟೆ ಪ್ರಾಣ, ಬಿಟ್ಟು ಹೋಗುವಾಗ ಒಂದ ಅರ್ಥವಿಲ್ಲವೋ ಅಂತ ಹೇಳ್ತಾ. ಅದಕ್ಕೆ ಇಲ್ಲಿ ವಿಶ್ವಾರಾಧ್ಯರ ಅವ್ರೆಲ್ಲರಿಗೂ ಹೇಳಿದ್ರಪ್ಪ, ನಮ್ಮ ನೀವು ಭೇದ ಭಾವ ಬೇಡಪ್ಪ. ಆ ರಜಾಕಾರಿಗೆ ಹೇಳ್ತಾರ, ಈಶ್ವರ ಅಲ್ಲ ತೇರೇ ನಾಮ್. ಇದನ್ನೆಲ್ಲ ಕಲಿಬೇಕು ನಾವು, ಇದೆಲ್ಲ ಯೋಚನೆ ಮಾಡಬೇಕು ನಾವು. ಈಶ್ವರ ಅಲ್ಲ ತೇರೇ ನಾಮ್ ಸಬಕೋ ಸಮ್ಮತಿ ಹೇ ಭಗವಾನ್. ಅಂದ್ರೆ ಈ ನಾಡಿನಾಗ ಎಲ್ಲರೂ ಒಂದೇ, ಎಲ್ಲರೂ ಒಂದೇ ಅಂತ ವಿಚಾರಗಳನ್ನು ಅಂದ ತಿಳುಗೋಳ ಗ್ರಾಮದೊಳಗ ಯಾರು ವಿಶ್ವಾರಾಧ್ಯರು ಅಲ್ಲಿರುವ ಜನಗಳಿಗೆ ಬೋಧೆಯನ್ನು ಮಾಡಿದ ಮೇಲೆ ಮುಂದೆ ಅದೇ ಗ್ರಾಮದೊಳಗ ಏನು ಘಟನಾ ನಡೆಯುತ್ತದೆ ಅನ್ನೋದನ್ನು ನಮ್ಮ ಗವಾಯಿಗಳ ಹಾಡಿನ ಮುಖಾಂತರ ನೋಡಿ.